ಮಂಗಳೂರು ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣದಲ್ಲಿ ಅಪ್ಪಿತಪ್ಪಿಯೂ ಗಲೀಜು ಮಾಡಬೇಡಿ, ಮಾಡಿದರೆ ಬೀಳುತ್ತೆ ಧರ್ಮದ ಏಟು. Mangaluru K S R T C bus station incharge ಕೈಯಲ್ಲಿದೆ ಪೊಲೀಸರ ಲಾಠಿ. ಪೊಲೀಸರಿಗೆ ತಿಳಿಸಿದರೆ ಕರೆದುಕೊಂಡು ಹೋಗಿ ಸುಮ್ಮನೆ ಬಿಡುತ್ತಾರಂತೆ. ಅದಕ್ಕೆ ಇವರೇ ಲಾಠಿ ಇಟ್ಟು ಧರ್ಮದ ಏಟು ನೀಡುತ್ತಿದ್ದಾರೆ.
ಅಲ್ಲ,
ಏನು ಮಾಡ್ದ?
ಅವ ಇಲ್ಲಿ ಬಂದು ಎಲ್ಲ ನೋಡಿ ಗಲೀಜು ಮಾಡಿ ಹಾಕಿ.
ಹುಚ್ಚ ಇದ್ದೀರಾ?
ಹಾ, ಎಲ್ಲ ಮಾಡಿ.
ಹುಚ್ಚ ಇದ್ದೀರಾ?
ಎಣ್ಣೆ ಹಾಕಿ ನಿಲ್ಲಿಕ್ಕೆ ಆಗಲ್ಲ ಅವನಿಗೆ.
ಇಂದು ಸುಮಾರು ಹನ್ನೊಂದು ಗಂಟೆಗೆ ಮಂಗಳೂರು ಕೆ ಎಸ್ ಆರ್ ಟಿ ಸಿ bus ನಿಲ್ದಾಣದಲ್ಲಿ ಈ ಘಟನೆ ನಡೆದಿದೆ. ಇದರ ಬಗ್ಗೆ ಮಾಹಿತಿ ಕೇಳಲು ಕೆ ksrtc bus ಎನ್ಕ್ವೈರಿಗೆ ಕರೆ ಮಾಡಿದಾಗ ಅವರ ಉಡಾಫೆಯ ಉತ್ತರ ಹೀಗಿತ್ತು. STAR of kudla ಜೊತೆ ವಿಘ್ನೇಶ್ ಚಂದ್ರ ವಿ ಎಸ್.
Hello
okay sir, ಹೇಳಿ.
sir, Mangaluru K S R T C ಅಲ್ಲ ಇದು?
ಹೌದು, ಹೇಳಿ.
ಸರ್, ಸ್ಟ್ಯಾಂಡ್ ಇನ್ಚಾರ್ಜ್ ಅವರು ನಂಬರ್ ಸಿಗ್ಬೋದಾ?
ಯಾಕೆ ಹೇಳಿ?
ಅದಕ್ಕೆ ಮಾತಾಡೋಕ್ಕಿತ್ತು ಸರ್, ಹಾಗೆ.
ಕೊಡ್ತೇನೆ.
ಕೊಡಿ ಸರ್.
ಅಲ್ಲ, ಯಾವುದ್ರ ಬಗ್ಗೆ ಮಾತಾಡಲಿಕ್ಕೆ? ಬಸ್ ಬಸ್ಸಿನ ಬಗ್ಗೆ, ಯಾವುದ್ರ ಬಗ್ಗೆ?
ಏನು ಸರ್?
ಯಾವುದ್ರ ಬಗ್ಗೆ ಹೇಳಿ.
ಅದೇ ಈಗ ಅಲ್ಲಿ ಮಲಗಿರೋರಿಗೆ ಸ್ಟ್ಯಾಂಡ್ ಇನ್ಚಾರ್ಜ್ ಹೊಡಿಬೋದಾ ಅಂತ ಕೇಳುವ ಅಂತ ಮಾಡಿದೆ ಸರ್ ನಾನು ಫೋನ್.
ಡ್ಯಾನಿ ಚಾರ್ಜ್?
ಸ್ಟ್ಯಾಂಡ್ ಇನ್ಚಾರ್ಜು ಅಲ್ಲಿ ಯಾರಿಗೋ ಹೊಡಿತಾ ಇದ್ರು ಕೋಲ್ ತಗೊಂಡು.
ಎಲ್ಲಿ?
ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿ.
ಯಾರು ಹೊಡೀತಾ ಇದ್ದಿದ್ದು?
ಗೊತ್ತಿಲ್ಲ ಸರ್, ಅದಕ್ಕೆ ಕೇಳಿದೆ ಯಾರದ್ದು ಸ್ಟ್ಯಾಂಡ್ ಇನ್ಚಾರ್ಜ್ ಅಂತ ಹೇಳಿದ್ರು ಅವರು.
ಹಾಂ.
ಹಾಗೆ ಕೇಳುವ ಅಂತ, ಏನು ಹೊಡಿಬೋದಾ ಹೇಗೆ ಅಂತ.
ಸ್ಟ್ಯಾಂಡಿಂಗ್ ಚಾರ್ಜ್ ಹೊಡೆಯುವುದಿಲ್ಲ. ಸ್ಟ್ಯಾಂಡಿಂಗ್ ಚಾರ್ಜ್ ಇಲ್ಲೇನು ಹೊಡಿಲಿಕ್ಕಿಲ್ಲ. ನೋಡು, ಅವ್ರದ್ದು ನಂಬರ್ ಕೊಡ್ತೇನೆ, ಅವರು ಅಂತ ಕೇಳಿ, ಅವ್ರ ನಂಬರ್ ಕೊಡ್ತೇನೆ ನೋಡಿ.
ಹತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಗಿತ್ತಾ ಅಂತ.
ನೋಡು ನೋಡು ಕೊಡ್ತೇನೆ ಸರ್, ನೋಡಿ.
ಅಲ್ಲ, ಅವ್ರ ಹೆಸರು,
ಓ,
ತಮ್ಮ ಹೆಸರು ಸರ್?
ನಮ್ಮದು ಇಲ್ಲಿ ಕುಂಜಣ್ಣ ಅಂತ. ನಾನು ಈಗ ಬಂದಿದ್ದಷ್ಟೇ. ನಮ್ಮದು ಎರಡು ಗಂಟೆಗೆ ಡ್ಯೂಟಿ ಸ್ಟಾರ್ಟ್.
ಕುഞ്ഞ ಕುഞ്ഞಣ್ಣ ಅಂತನಾ?
ಹೌದು, ನಾನು ಬಂದಿದ್ದಷ್ಟೇ ಈಗ.
ಹೌದಾ?
ಹೌದೌದು.
ಅದೇ ಕೇಳುವ ಅಂತ ಒಂದು, ಅಲ್ಲಿ ನಿಮ್ಮ ಕೌಂಟ್ರ್ ಇದೆ ಅಲ್ಲ, ಅದು ನಾವು ಕೇಳ್ತೀವಲ್ಲ, ಎನ್ಕ್ವೈರಿ ಮಾಡ್ತೀವಲ್ಲ, ಅದು ಎದುರುಗಡೆ ಒಬ್ಬ ಯಾರೋ ಮಲಗಿದ್ದ ಅನ್ಸುತ್ತೆ ಸರ್, ನೀರು ಚೆಲ್ಲಿದ್ನ ಏನೋ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹಾಂ.
ಅವನಿಗೆ ಹಾಕಿ ಇವ್ರು ಹೊಡಿತಾ ಇದ್ರು ಒಂದಿಬ್ಬರು ಕೋಲ್ ತಗೊಂಡು. ಅಲ್ಲಿ ನಿಮ್ಮ ಬಾಗ್ಲಿಂದ ಕೋಲ್ ಇದೆ ಅಲ್ಲ,
ಹೌದೌದು, ಅದು ಏನು ಗೊತ್ತಾ ಸರ್, ಇಲ್ಲಿ ಇಲ್ಲಿ ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಕುಡಿದು ಬಂದು ಗಲಾಟೆ ಮಾಡುವವರು, ಮಲಗುವವರು ಜಾಸ್ತಿ.
ಹಾಂ ಹಾಂ
ಅದು ನಮ್ಮ ಆಫೀಸರ್ನವರೇ ಹೇಳ್ತಾರೆ, ಏನು ಗೊತ್ತುಂಟಾ, ಅವರನ್ನು ಎಬ್ಬಿಸಿ ಅಂತ.
ಹೌದೌದು. ಹಾಂ ಹಾಂ ಹಾಂ
ಹಾಗೆ ಎಬ್ಬಿಸಿರಬೇಕು ಅಂದರೆ ಅವರಿಗೆ ಉದ್ದೇಶಪೂರ್ವಕವಾಗಿ ಹೊಡಿಬೇಕು ಅಂತ ಯಾರು ಹೊಡೆಯುವುದಿಲ್ಲ.
ಮತ್ತೆ
ಅವರು ಸ್ವಲ್ಪ ಕುಟ್ಟಿದ್ರು ಅವರು ಹೋಗಲ್ಲ ಇಲ್ಲಿಂದ. ಏನು ಮಾಡೋದು?
ಹೌದು.
ಪೊಲೀಸ್ ಕಂಪ್ಲೇಂಟ್ ನಾವು ಕೊಟ್ಟರೆ ಪೊಲೀಸ್ನವರು ಬಂದು ಅವರನ್ನು ಬಿಟ್ಟು ಬಿಡ್ತಾರೆ.
ಹಾಂ
ಒಮ್ಮೆ ತಗೊಂಡು ಹೋದ್ರು ಇಲ್ಲೇ ಬಿಟ್ಟು ಬಿಡ್ತಾರೆ, ಮತ್ತೆ ಅವರಿಗೆ ಏನು ಆ್ಯಕ್ಷನ್ ತಗೊಳ್ಳಲ್ಲ. ಮತ್ತೇನು ಮಾಡೋದು ಇದ್ದವರು?
ಅದಕ್ಕೆ ನೀವು ನೀವು ಹೊಡೆದು ಕಳ್ಸೋದಲ್ಲ ಹಾಗಾದರೆ.
ಮತ್ತು ಮಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದವರು ಸ್ವಲ್ಪ ಏನಾದರೂ ಅವರಿಗೆ ತಟ್ಟಿ ಇಲ್ಲಿಂದ ಕಳಿಸ್ಬೇಕು ಅಷ್ಟೇ, ಮತ್ತೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಅದೇ ಅದೇ.
ಇಲ್ಲಾಂದರೆ ಪಬ್ಲಿಕ್ಕಿಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಸರ್, ಹಾಗೆ ಇರ್ಬೋದು ಸರ್.
ಅಲ್ಲ, ಅದು ಗೊತ್ತಾಯ್ತು ನನಗೆ. ಈಗ ಪೊಲೀಸರು ಬಿಟ್ಟು ಕಳಿಸ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ.
ಹೌದೌದು, ಅವರಿಗೆ ನಾವು ಕಂಪ್ಲೇಂಟ್ ಕೊಟ್ಟರೆ ಅವರು ಬಂದರು ಕರ್ಕೊಂಡು ಹೋದ್ರು ಏನೂ ಇದು ಇಂಪ್ಲಿಮೆಂಟ್ ಆಗಲ್ಲ.
ಅದೇ ಬಟ್
ಗೊತ್ತಾಯ್ತು ಸರ್.
ಆಗೋದಿಲ್ಲ, ನೀವು ಹೊಡೆದ್ರೆ ಅದು ಆಗುತ್ತೆ ಅಂತ ಹಾಗಾದ್ರೆ.
ಇಲ್ಲಿಂದ ಒಮ್ಮೆ ಹೋಗಲಿ ಅಂತ ಮತ್ತೆ ಎಂತ ಮಾಡೋದು ಸರ್ ಬಸ್ ಸ್ಟ್ಯಾಂಡಿಂದ?
ಅಲ್ಲಲ್ಲ ಅಲ್ಲ ಸರ್, ನಾನೊಂದು ಹೇಳೋದು, ಒಂದು ಸಲ ಅಲ್ಲಿ ಹೊಡೆದ್ರು, ಇಬ್ರು ಇಬ್ರು ಕೋಲ್ ಹಿಡ್ಕೊಂಡಿದ್ರು, ಇಬ್ರು ಒಂದೊಂದು ಏಟು ಹೊಡೆದ್ರು.
ಹಾಂ,
ಅವ ಎದ್ದು ಹಾ ಎದ್ದು ಹೋಗ್ತಾ ಇದ್ದ ಅವ.
ಇಬ್ಬರು ಇದ್ದರಾ?
ಮತ್ತೆ ಅವನು ಹೋಗಿ ಅವನು ಔಟ್ ಸೈಡ್ ಹೋದ್ಮೇಲೆ ಇವ್ರು ಹೋಗಿ ಹೊಡಿತಾರೆ ಅಂತ ಹೇಳಿದ್ರೆ,
ಹಾಂ ಹಾಂ,
ನೀವು ಮತ್ತೆ ಅಲ್ಲಿ ಕೇಳಿದಕ್ಕೆ ಅಲ್ಲಿ ಯಾರೋ ಒಬ್ರು ಇದ್ರು ಕಾಕಿ ಡ್ರೆಸ್ ಹಾಕಿ ಒಂದು ಮೇಡಮ್ ಕೂತಿದ್ರು ನಾನು ಬಂದಾಗ.
ಅವರು ಒಬ್ಬರು ಇದ್ದರು, ಹೌದು ಹೌದು, ಹೇಳಿ.
ಆ ಮೇಡಮ್ ಜೊತೆಗೆ ಇನ್ನೊಬ್ರು ಕಾಕಿ ಡ್ರೆಸ್ ಹಾಕಿ ಎಲ್ಲಿದ್ದಾರೆ ಅಂತ ಕೇಳಿದೆ ಅವ್ರನ್ನ. ಅವ್ರನ್ನ ಕೇಳಿದ್ರೆ ಅವ್ರು ಹೇಳಿದ್ರು ಅವ್ರು ಅಲ್ಲಿದ್ದಾರೆ. ಅವ್ರು ಹೇಳಿದ್ರು ಸ್ಟ್ಯಾಂಡ್ ಇನ್ಚಾರ್ಜ್ ಹೊಡಿಬೋದು ಅಂತ ಹೇಳಿದ್ದಾರೆ ನನಗೆ.
ಹಾಂ ಹಾಂ,
ಹಾಗೆ ಕೇಳುವ ಅಂತ ಒಂದು ಫೋನ್ ಮಾಡಿದೆ ಸರ್. ಅದು ಯಾರು ಹೊಡೆದಿದ್ದು ಅವ್ರ ಹೆಸರು ಬೇಕಿತ್ತು ನನಗೆ ಸ್ವಲ್ಪ.
ಅದು ಯಾರಂತ ಗೊತ್ತಿಲ್ಲಲ್ಲ. ನಿಮ್ಮಲ್ಲಿ ಏನಾದರೂ ಫೋಟೋ ಏನಾದರೂ ಉಂಟಾ ಅವ್ರದ್ದು? ಇಲ್ಲ ಅಲ್ಲ.
ಫೋಟೋ ಇನ್ನೊಂದು ಸ್ವಲ್ಪ ಹೊತ್ತು ವಿಡಿಯೋ ಕಳಿಸ್ತೀನಿ ಸರ್ ನಿಮಗೆ. ಅವ್ರು
ಅಲ್ಲ, ಮೂವೇ
ಏನು ಮಾಡ್ದ?
ಅವ ಇಲ್ಲಿ ಬಂದು ಎಲ್ಲ ನೋಡಿ ಗಲೀಜು ಮಾಡಿ ಹಾಕಿ.
ಹುಚ್ಚ ಇದೆಯಲ್ಲ,
ಹಾ, ಎಲ್ಲ ಮಾಡಿ
ಹುಚ್ಚ ಇದೆಯಲ್ಲ.
ಎಣ್ಣೆ ಹಾಕಿ ನಿಲ್ಲಿಕ್ಕೆ ಆಗಲ್ಲ ಅವನಿಗೆ.